ಬ್ರೇಕ್ನ ಬಳಿಕ ಮತ್ತೆ ಸ್ವಾಗತ. ಮೆಟ್ರೋ ದರ ಹೆಚ್ಚಳದ ವರದಿ ಇನ್ನೂ ಕೂಡ ಸೀಕ್ರೆಟ್ ಆಗಿನೇ ಇದೆ. ವರದಿ ವರದಿ ಏರಿಕೆ ಏನಿದೆ ಅಲ್ವಾ, ಜಾರಿಯಾಗಿ ನಾಲ್ಕು ತಿಂಗಳು ಕಳೆದಿದೆ. ಅಂದ್ರೆ ರೇಟ್ ಜಾಸ್ತಿ ಆಗಿ ತಜ್ಞರ ಸಮಿತಿ ವರದಿ ಬಹಿರಂಗಕ್ಕೆ ಮೀನಾಮೇಷವನ್ನು ಯಾಕೆ ಮಾಡ್ತಾ ಇದೆ ಅನ್ನೋದು ಪ್ರಶ್ನೆ ಇಲ್ಲಿ. B M R C L ನಡೆಗೆ ಸಾರ್ವಜನಿಕರು ಕೂಡ ತೀವ್ರ ಆಕ್ರೋಶವನ್ನು ಹೊರಹಾಕ್ತಾ ಇದ್ದಾರೆ. ಯಾಕ್ರಿ ವರದಿನ ಬಿಡುಗಡೆ ಮಾಡ್ತಿಲ್ಲ, ಅಂಥದ್ದೇನಿದೆ ಅದರಲ್ಲಿ? ಏನಾದರೂ ನಿಗೂಢ ರಹಸ್ಯ ಇದೆಯಾ? ಯಾಕೆ ಏನು ಮಾಡಿದ್ರೆ ಅದನ್ನ ಹೇಳಿ ಅಷ್ಟೇ. ಯಾಕೆ ದರ ಹೆಚ್ಚಳ ಮಾಡಿದ್ರಿ, ಕಾರಣಗಳನ್ನು ಕೊಡಿ. ಅದನ್ನು ಮಾಡ್ತಾ ಇಲ್ಲ ಅವರು. ಯಾಕೆ ಹಿಂದೆ ಮುಂದೆ ನೋಡ್ತಾ ಇದ್ದೀರಿ? ದರ ಏರಿಕೆ ವರದಿ ಜಾರಿಯಾಗಿ ನಾಲ್ಕು ತಿಂಗಳಾಯಿತು. ಆ ತಜ್ಞರ ಒಂದು ಕಮಿಟಿಯನ್ನ ಮಾಡಿತ್ತು B M R C L, ಆದ್ರೆ ಈಗ ಅದನ್ನು ಬಿಡುಗಡೆಗೊಳಿಸ್ತಾ ಇಲ್ಲ. ಸಾರ್ವಜನಿಕರು ಕೇಳ್ತಾ ಇದ್ದಾರೆ, ಯಾಕೆ ರೇಟ್ ಅಷ್ಟು ದುಬಾರಿ ಆಯಿತು ಅಂತ. ಕಳೆದ ತಿಂಗಳು ಬಿಜೆಪಿ ಸಂಸದರು ಬಿ ಎಂ ಆರ್ ಸಿ ಎಲ್ಗೆ ಪತ್ರ ಬರೆದಿದ್ರು. ಪರಿಷ್ಕೃತ ದರ ಏರಿಕೆಯ ವರದಿಯನ್ನ ವೆಬ್ಸೈಟ್ನಲ್ಲಿ ಹಾಕಬೇಕು, ಸಾರ್ವಜನಿಕರಿಗೆ ಬಿಡುಗಡೆ ಮಾಡುವಂತೆ ಕೋರಿದ್ರು. ಯಾಕಿನ್ನೂ ಬಿಡುಗಡೆ ಮಾಡ್ತಾ ಇಲ್ಲ? ಆದರೂ ವರದಿ ಬಗ್ಗೆ ಯಾವುದೇ ಮಾಹಿತಿ ನೀಡಿಲ್ಲ B M R C L. B M R C L ತಪ್ಪು ಮುಚ್ಕೊಳ್ತಿದೆಯಾ ಅಂತೇಳಿ ಪ್ರಯಾಣಿಕರ ಸಂಘ ಪ್ರಶ್ನೆಯನ್ನ ಮಾಡ್ತಾ ಇದೆ. B M R C L ಶೇಕಡ ಎಪ್ಪತ್ತೊಂದರಷ್ಟು ಪ್ರಯಾಣ ದರ ಹೆಚ್ಚಳವನ್ನ ಮಾಡಿತ್ತು. ದಿಢೀರ್ ಹೆಚ್ಚಳ ಅದು. ಅಂದ್ರೆ ಜಾಸ್ತಿ ಅಂತ ಹೇಳಿದ್ರೆ ತೊಂಬತ್ತು ರೂಪಾಯಿ ಕೊಡಲೇಬೇಕು ಕೊನೆಯ ಸ್ಟೇಜ್ ಇದ್ರೆ, ಮಿನಿಮಮ್ ಅಂದ್ರೆ ಹದಿನೈದು ರೂಪಾಯಿ. ನಾಲ್ಕು ತಿಂಗಳಾಯಿತು, ಆದರೂ ಕೂಡ ಆ ವರದಿಯನ್ನ ಬಿಡುಗಡೆ ಮಾಡೋಕೆ ಆಗ್ತಾ ಇಲ್ಲ ಈ ಕಮಿಟಿಗೆ. B M R C L ಮಾಡಿಸ್ಬೇಕಾಗಿತ್ತು. ಬಹಿರಂಗಪಡಿಸಿ ನೀವು, ಯಾಕೆ ಭಯ ಹಾಗಾದ್ರೆ? ಎಲ್ಲೋ ಹೇಳಿದ್ರಿ ನೀವು ಬೇರೆ ಬೇರೆ ದೇಶಗಳಿಗೆ ನಾವು ತಜ್ಞರ ತಂಡ ಹೋಗಿತ್ತು, ಫ್ರಾನ್ಸು, ಜಪಾನು, ಚೆನ್ನೈ, ಡೆಲ್ಲಿ ಅಲ್ಲೆಲ್ಲ ಹೋಗಿತ್ತು ಅಂತ ನೀವೇ ಹೇಳಿದ್ರಿ. ಅಷ್ಟು ಖರ್ಚಾಯ್ತು, ಇಷ್ಟು ಖರ್ಚಾಯ್ತು ಅಂತೇಳಿ. ಅದರ ವರದಿಯನ್ನು ಬಿಡುಗಡೆ ಮಾಡಿ. ಇನ್ನೂ ಕೂಡ ಗೊಂದಲಗಳಿದಾವೆ ಪ್ರಯಾಣಿಕರಲ್ಲಿ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಡೆಸ್ಕ್ನಿಂದ ನೇರ ಸಂಪರ್ಕದಲ್ಲಿ ನಮ್ಮ ಪ್ರತಿನಿಧಿ ಗಣೇಶ್ ಹೆಗಡೆ. ಗಣೇಶ, ನಾಲ್ಕು ತಿಂಗಳಾಯಿತು ಈಗ ದುಬಾರಿಯಾಗಿ B M R C L ದುಬಾರಿಯನ್ನ ಮಾಡಿ ರೇಟನ್ನ, ಬಟ್ ಈಗ ಯಾಕೆ ಯಾಕೆ ಇನ್ನೂ ಬಿಡುಗಡೆ ಮಾಡ್ತಾ ಇಲ್ಲ? ತಜ್ಞರ ಸಮಿತಿ ಅಂತ ಹೇಳ್ತಾರೆ, ನಾವೆಲ್ಲೋ ಬೇರೆ ಬೇರೆ ದೇಶಗಳಿಗೆ ಹೋಗಿ ಬೇರೆ ಬೇರೆ ರಾಜ್ಯಗಳಿಗೆ ಹೋಗಿ ಅಧ್ಯಯನ ಮಾಡಿದ್ದೀವಿ ಅಂತೇಳಿ ಸಾರ್ವಜನಿಕವಾಗಿ ಬಹಿರಂಗಪಡಿಸ್ಲಿಕ್ಕೆ ಯಾಕೆ ಭಯ ಅವರಿಗೆ? ಅಂತಹ ಒಂದು ನಿಗೂಢತೆ ಯಾಕೆ ಅನ್ನೋದು ಪ್ರಶ್ನೆ ಈಗ.
ಖಂಡಿತವಾಗಲು ಪ್ರಭು, ಮುಖ್ಯವಾಗಿ ರಾಜಧಾನಿ ಬೆಂಗಳೂರಿನಲ್ಲಿ ಒಂದು ಒಂದು ರೀತಿಯಲ್ಲಿ ಸ ಪರ್ಯಾಯ ಸಾರಿಗೆ ಅಂತ ನಮ್ಮ ಮೆಟ್ರೋ ಕರೆಸ್ಕೊಳ್ತಾ ಇದೆ. ಯಾಕೆಂದರೆ ಸಾಕಷ್ಟು ಜನ ಜನರು ಅಂತಂದರೆ ಮಧ್ಯಮ ವರ್ಗ ಹಾಗೂ ಕೆಳವರ್ಗದ ಜನರು ನಮ್ಮ ಮೆಟ್ರೋವನ್ನೇ ಅವಲಂಬಿಸಿದ್ರು. ಕಾರಣ ಏನಂತಂದರೆ ತೈಲ ಏರಿಕೆ, ಬೇರೆ ಬೇರೆ ಸಂಚಾರ ದಟ್ಟಣೆ, ಈ ಥರದ ಒಂದು ರೀಸನ್ಗೋಸ್ಕರ ಮೆಟ್ರೋವನ್ನು ಕೂಡ ಅವಲಂಬಿಸ್ತಾ ಇದ್ರು. ಆದರೆ ಅದರ ಅವಲಂಬನೆಯ ಸಂಖ್ಯೆ ಜಾಸ್ತಿ ಆಗ್ತದೆ ಅಂತಲೇ ನಮ್ಮ ಮೆಟ್ರೋ ಅಭಿವೃದ್ಧಿ ಪ್ರಾಧಿಕಾರ ಏನಿದೆ ಅದನ್ನು ದರವನ್ನು ಕೂಡ ಪರಿಷ್ಕರಣೆ ಮಾಡ್ತದೆ. ಅಂದರೆ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ತಕ್ಷಣ ಈ ದರವನ್ನು ಪರಿಷ್ಕರಣೆ ಮಾಡುತ್ತೆ. ಈ ಒಂದು ದರ ಪರಿಷ್ಕರಣೆ ಮಾಡಲಿಕ್ಕೆ ಒಂದು ಸಮಿತಿಯನ್ನು ಕೂಡ ರಚನೆ ಮಾಡುತ್ತೆ.
ಹೈಕೋರ್ಟ್ನ ಮಾಜಿ ನ್ಯಾಯಮೂರ್ತಿಗಳ ಒಂದು ಸಮಿತಿ ಕೂಡ ರಚನೆ ಆಗುತ್ತೆ. ಹಾಗೇನೆ ನಿವೃತ್ತ I A S ಅಧಿಕಾರಿ ರಮಣ್ ರೆಡ್ಡಿ, ಹಾಗೇನೆ ಕೇಂದ್ರ ಸರ್ಕಾರದ ಅಧಿಕಾರಿ, ಹಾಗೇನೆ ರಾಜ್ಯ ಸರ್ಕಾರದ ಏನು ಮುಖ್ಯ ಕಾರ್ಯದರ್ಶಿ ನೇತೃತ್ವದ ಅಧಿಕಾರಿಗಳ ತಂಡ ಒಂದು ಸಮಿತಿಯನ್ನು ರಚನೆ ಮಾಡಿ ಸಮಿತಿಯ ಒಂದು ವರದಿಯನ್ನು ನೀಡುತ್ತೆ. ಯಾಕೆಂದರೆ ಇದು ಈ ಒಂದು B M R C ಎಲ್ನಲ್ಲಿ ಹಾಕ್ಕೊಂಡಂಥ ಆ ಒಂದು ಪ್ರಾಧಿಕಾರದಲ್ಲಿ ಇದ್ದಂಥ ನಿಯಮಾವಳಿ ಪ್ರಕಾರ ಯಾವುದೇ ದರವನ್ನು ಅಂದರೆ ಪ್ರಯಾಣಿಕರ ಟಿಕೆಟ್ ದರವನ್ನು ಪರಿಷ್ಕರಣೆ ಮಾಡಬೇಕಾದ್ರೆ ಅದಕ್ಕೂ ಮುಂಚಿತವಾಗಿ ಸಮಿತಿ ರಚನೆ ಆಗಬೇಕು. ಸಮಿತಿ ರಚನೆ ಆಗಿ ಸಮಿತಿ ಒಂದಿಷ್ಟು ವರದಿಗಳನ್ನು ನೀಡುತ್ತೆ. ಆ ವರದಿ ಆಧಾರದ ಮೇಲೆ ದರ ಪರಿಷ್ಕರಣೆ ಆಗುವಂಥದ್ದು. ಯಾಕೆಂದರೆ ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ಸಾಮ್ಯದಲ್ಲಿ ಒಂದು ನಮ್ಮ ಮೆಟ್ರೋ ನಡೀತಾ ಇರುವಂಥ ಹಿನ್ನೆಲೆಯಲ್ಲಿ ಕೇಂದ್ರ ಸರ್ಕಾರದ ಅಧಿಕಾರಿಗಳು ಇರ್ತಾರೆ, ಹಾಗೇನೆ ರಾಜ್ಯ ಸರ್ಕಾರದ ಅಧಿಕಾರಿಗಳು ಕೂಡ ಕಾರ್ಯನಿರ್ವಹಿಸ್ತಾರೆ. ಹಾಗಾಗಿ ಅಲ್ಲದೆ ಇದ್ರ ಜೊತೆಗೆ ಪ್ರಸ್ತುತವಾದಂತಹ ಸಂದರ್ಭದಲ್ಲಿ ಬೇರೆ ಬೇರೆ ನಗರಗಳನ್ನು ಈ ಒಂದು ಸಮಿತಿ ಕೂಡ ಅಧ್ಯಯನ ಮಾಡುತ್ತೆ. ಅಂದಹಾಗೆ ರಾಜ್ಯದ ಅಂದ್ರೆ ದೇಶದಲ್ಲಿ ಈಗಾಗಲೇ ದೆಹಲಿ, ಮುಂಬೈ ಹಾಗೇನೆ ಹೈದರಾಬಾದ್ ನಗರಗಳಲ್ಲಿ ಹೋಗಿ ಯಾವ್ಯಾವ ಸಂದರ್ಭದಲ್ಲಿ ದರವನ್ನು ಏರಿಕೆ ಮಾಡಿದ್ರು, ಎಷ್ಟು ಪ್ರಮಾಣದಲ್ಲಿ ಏರಿಕೆ ಮಾಡಿದ್ರು ಅನ್ನೋದ್ರ ಬಗ್ಗೆ ಸಂಪೂರ್ಣವಾದಂಥ ಅಧ್ಯಯನವನ್ನು ಸಮಿತಿ ಮಾಡ್ತಾ ಇದೆ. ಅಲ್ಲದೆ ವಿದೇಶಗಳಲ್ಲೂ ಹೋಗಿ ತೆರಳಿ ಪ್ರಯಾಣಿಕರ ಸಂಖ್ಯೆ ಯಾವ ರೀತಿ ಇದೆ, ಹಾಗೇನೆ ಅಲ್ಲಿನ ಮೆಟ್ರೋಗಳ ಖರ್ಚು ವೆಚ್ಚಗಳು ಯಾವ ರೀತಿ ಇದೆ ಅನ್ನೋ ಸಂಪೂರ್ಣವಾದಂಥ ಅಧ್ಯಯನವನ್ನು ನಡೆಸಿ ಅದಾದ ನಂತರ ವರದಿಯನ್ನು ನೀಡುತ್ತೆ. ಅದು ಆ ಶಿಫಾರಸಿನ ಆಧಾರದ ಮೇಲೆ ಟಿಕೆಟ್ ದರ ಏರಿಕೆ ಆಗುತ್ತೆ. ಆದರೆ ವಿಪರ್ಯಾಸ ಅಂತಂದರೆ ಪ್ರಯಾಣಿಕರು ಎಕ್ಸ್ಪೆಕ್ಟ್ ಮಾಡದ ರೀತಿಯಲ್ಲಿ ದರ ಏರಿಕೆ ಆಗಿರುವಂಥದ್ದು ಶೇಕಡ ಎಪ್ಪತ್ತೊಂದರಷ್ಟು ದರ ಏರಿಕೆ ಆಗುತ್ತೆ. ಸಹಜವಾಗಿ ಪ್ರಯಾಣಿಕರ ಸಂಖ್ಯೆ ತಕ್ಷಣವೇ ಆ ಏರಿಕೆ ಆದ ಒಂದು ಒಂದೆರಡು ದಿನದಲ್ಲೇ ಪ್ರಯಾಣಿಕರ ಸಂಖ್ಯೆ ಗಣನೀಯ ಪ್ರಮಾಣದಲ್ಲಿ ಇಳಿಕೆ ಕೂಡ ಆಗುತ್ತೆ. ಹಾಗಾಗಿ ಆ ಸಂಬಂಧಪಟ್ಟಂತೆ ಈಗ ಜನಸಾಮಾನ್ಯರಲ್ಲೂ ಕೂಡ ಸಾಕಷ್ಟು ಅನುಮಾನ ಇದೆ. ಹಾಗೇನೆ ಈ ಬಗ್ಗೆ ಪ್ರಯಾಣಿಕರ ಸಂಘ ಕೂಡ ಸಾಕಷ್ಟು ಬಾರಿ ಪ್ರಶ್ನೆಯನ್ನ ಮಾಡ್ತಾ ಇದೆ, ಪ್ರತಿಭಟನೆ ಕೂಡ ಮಾಡ್ತು. ಇತ್ತೀಚೆಗೆ ಒಂದು ತಿಂಗಳ ಹಿಂದೆ ಅಂದರೆ ದರ ಪರಿಷ್ಕರಣೆ ಆಗಿ ಈಗಾಗಲೇ ನಾಲ್ಕು ತಿಂಗಳಾಗಿದೆ. ಒಂದು ತಿಂಗಳ ಹಿಂದೆ ವಿಪಕ್ಷ ಬಿಜೆಪಿಯ ಸಂಸದರು ಕೂಡ B M R C ಎಲ್ನ ಅಧಿಕಾರಿಗಳಿಗೆ ಅಥವಾ ಆಡಳಿತ ವರ್ಗಕ್ಕೆ ಪತ್ರವನ್ನು ಬರೀತಾರೆ. ಮುಖ್ಯವಾಗಿ ನೀವು ಅಂದರೆ ಸಮಿತಿ ನಿಮಗೇನು ಶಿಫಾರಸು ಮಾಡಿತ್ತು ಅಥವಾ ವರದಿಯನ್ನು ನೀಡಿತ್ತು, ಆ ವರದಿಯನ್ನು ನೀವು ಬಹಿರಂಗಪಡಿಸಿ. ಯಾಕೆ ಅಂತ ಕೇಳಿದ್ರೆ ಬೇರೆ ನಗರಗಳಲ್ಲಿ ಹೈದರಾಬಾದಲ್ಲಿ ಆಗಿರುವಂಥದ್ದು ಅಥವಾ ಮುಂಬೈಯಲ್ಲಿ ಹಾಗೇನೆ ದೆಹಲಿಯಲ್ಲೂ ಕೂಡ ಆ ಒಂದು ಸಮಿತಿಯನ್ನು ಶಿಫಾರಸು ಮಾಡಿತ್ತು ಅಥವಾ ವರದಿಯನ್ನು ನೀಡಿತ್ತು. ಅದನ್ನು ಆಯಾ ವೆಬ್ಸೈಟ್ಗಳು ಅಂತಂದರೆ ಆಯಾ ಮೆಟ್ರೋದ ವೆಬ್ಸೈಟ್ಗಳಲ್ಲಿ ಹಾಗೇನೆ ಸಾರ್ವಜನಿಕರಿಗೆ ಅವಕಾಶವನ್ನು ಆ ಒಂದು ವರದಿಯನ್ನು ಬಹಿರಂಗಪಡಿಸಿತ್ತು. ಅದೇ ರೀತಿಯಲ್ಲಿ ತಾವು ಕೂಡ ಬಹಿರಂಗಪಡಿಸಬೇಕು, ಯಾಕೆ ಇನ್ನೂ ವಿಳಂಬ ವಿಳಂಬವನ್ನು ಮಾಡ್ತಿದ್ದೀರ ಅನ್ನುವಂಥ ಪ್ರಶ್ನೆಯನ್ನು ವಿಪಕ್ಷ ಮಾಡಿದೆ. ಆದರೆ ಅದು ಒಂದು ರೀತಿಯಲ್ಲಿ ಈಗ ಸಾರ್ವಜನಿಕರ ವಲಯದಲ್ಲೂ ಕೂಡ ಸಾಕಷ್ಟು ಅನುಮಾನಕ್ಕೆ ಕಾರಣ ಆಗಿದೆ. ಒಂದು ಹಂತದಲ್ಲಿ ಅಂದರೆ ಏನು ಸಮಿತಿ ರಚನೆ ಆಗಿತ್ತು, ಆ ಸಮಿತಿ ವರದಿ ಇಷ್ಟು ಪ್ರಮಾಣದ ಏನು ದರ ಏರಿಕೆಗೆ ಶಿಫಾರಸು ಮಾಡಿದೆಯಾ ಇಲ್ವಾ ಅನ್ನುವಂತಹ ಅನುಮಾನ ಈಗ ಹುಟ್ಟಿಕೊಂಡಿರುವಂಥದ್ದು. ಪ್ರಯಾಣಿಕರ ಸಂಘ ಕೂಡ ಅದನ್ನೇ ಪ್ರಶ್ನೆ ಮಾಡ್ತಿದೆ. ಸಮಿತಿ ಶಿಫಾರಸು ವರದಿಯನ್ನು ನೀವು ಬಹಿರಂಗ ಮಾಡಲಿಕ್ಕೆ ಯಾಕೆ ನೀವು ಹಿಂದು ಮುಂದೆ ನೋಡ್ತಿದ್ದೀರಾ ಅಥವಾ ಯಾಕೆ ಅದು ಅದ್ರ ಬಗ್ಗೆ ಮೌನವಾಗಿದ್ದೀರಾ ಅನ್ನುವಂಥ ಪ್ರಶ್ನೆಯನ್ನ ಪ್ರಯಾಣಿಕರ ಸಂಘ ಮಾಡ್ತಾ ಇದೆ. ಅಲ್ಲದೆ ವಿಪಕ್ಷಗಳು ಕೂಡ ಇದನ್ನ ಗಂಭೀರವಾಗಿ ತೆಗೆದುಕೊಂಡು ಸಾಕಷ್ಟು ಅಂದರೆ B M R C L ಆಡಳಿತ ವರ್ಗದ ನಡೆಯ ಬಗ್ಗೆ ಸಾಕಷ್ಟು ಅನುಮಾನವನ್ನ ವ್ಯಕ್ತಪಡಿಸ್ತಾ ಇದೆ. ಪ್ರಭು.
Thank you Ganesh Hegde ತಮ್ಮೆಲ್ಲ ಮಾಹಿತಿಗಾಗಿ. ನೋಡಿ, ಈಗ ವರದಿಯಲ್ಲಿ ಏನಿದೆ ಅನ್ನೋದು ಕೂಡ ಗೊತ್ತಾಗಬೇಕು. ನೀವು ಯಾಕೆ ದರವನ್ನು ಹೆಚ್ಚಳ ಮಾಡಿದ್ರಿ? ನಾಲ್ಕು ತಿಂಗಳಾಯಿತು ಪರಿಷ್ಕೃತ ದರ ಆಗಿ.
ನೀವು ಚೆನ್ನೈದ ಉದಾಹರಣೆ ಕೊಟ್ರಿ, ಹೈದರಾಬಾದ್ ಕೊಟ್ರಿ, ಮುಂಬೈ ಜಾಸ್ತಿ ಇದೆ ಅಂತ ಕೊಟ್ರಿ, ಬೇರೆ ಬೇರೆ ದೇಶಗಳಿಗೆ ಹೋಗಿ ಅಲ್ಲಿ ಕೂಡ ಅಧ್ಯಯನ ಮಾಡಿ ಬಂದ್ರಿ. ಜನರಿಗೆ ನಿಮಗೆ ಕ್ಲಾರಿಟಿ ಕೊಡೋಕೆ ಏನು ಅಂತ ಹೇಳಿ, ಯಾಕೆ ಜನ ದೊಂಬೆ ಹೇಳ್ತಾರಂತನ, ರೊಚ್ಚಿಗೆ ಹೇಳ್ತಾರೆ ಅಂತನ? ಕಾರಣಗಳನ್ನ ಕೊಡಿ. ಅವಾಗ ಹೇಳಿದ್ರಲ್ಲ ನೀವು, ಇಲ್ಲ ನಮ್ಮದು ತೈಲ ಮತ್ತೆ ಜಾಸ್ತಿ ಆಗ್ತಾ ಇದೆ, ಜೊತೆಗೆ ನಮ್ಮ ಸಿಬ್ಬಂದಿಗಳಿಗೆ ಸಂಬಳ ಕೊಡಬೇಕು, ಬೇರೆ ಬೇರೆ ಕಾರಣಗಳನ್ನ ಅವತ್ತು ಕೊಟ್ಟಿದ್ರಲ್ವ, ಅದನ್ನೇ ನೀವು ಸಾರ್ವಜನಿಕವಾಗಿ ಬಹಿರಂಗವಾಗಿ ಆ ಮೆಟ್ರೋ ಏನಿದೆ ನಮ್ಮ ಮೆಟ್ರೋ ಆ ವೆಬ್ಸೈಟ್ನಲ್ಲಿ ಪ್ರಕಟ ಮಾಡಿ, ಜನರು ಕೂಡ ತಿಳ್ಕೊಳ್ಳಿ, ಓದಲಿ. ಇಲ್ದಿದ್ರೆ ಏನಾಗುತ್ತೆ, ಓ ಇಲ್ಲೇ ಏನೋ ಕಮಾಲ್ ಮಾಡ್ತಾ ಇದ್ದಾರೆ ಇವರು, ಜನಸಾಮಾನ್ಯರ ಮೇಲೆ ಅದನ್ನು ಹೊರೆಯನ್ನು ಹಾಕ್ತಾ ಇದ್ದಾರೆ, ಹೀಗೆ ಸರ್ಕಾರದ ಮೇಲೂ ಕೂಡ ಅದು ಪರಿಣಾಮವನ್ನು ಬೀರುತ್ತೆ.